SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ಇಡೀ ಭಾರತ ರಾಜಕಾರಣ ಒಂದು ಹೊಸ ದಿಕ್ಕಿಗೆ ಕೊಂಡೊಯ್ದಾಗ್ತಾ ಇದೆ. ಈ ಹೊಸ ದಿಕ್ಕು ಏನಂತಂದ್ರೆ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಅಂತ ಹೇಳಿ ಒಂದು ಪ್ರತ್ಯೇಕತೆ, ಒಂದು ಪ್ರತ್ಯೇಕ ಲೈನ್ ಎಳಿತಕ್ಕಂಥ ಪ್ರಯತ್ನವನ್ನ ಇವತ್ತು ಇಡೀ ಭಾರತ ಸಾಕ್ಷಿಯಾಯಿತು. ಅಂದ್ರೆ ಭಾರತದ ರಾಜಕಾರಣದಲ್ಲಿ ದಕ್ಷಿಣ ಭಾರತದ ರಾಜ್ಯಗಳು ಅಂದ್ರೆ ನಾನ್ ಬಿಜೆಪಿ ಸ್ಟೇಟ್ಸ್, ಯಾವ್ಯಾವ ಬಿಜೆಪಿ ಮತದಾರರು ಇಲ್ವೋ ಆ ರಾಜ್ಯಗಳಿಗೆ ಪನಿಷ್ಮೆಂಟ್ ಕೊಡೋದು. ಈ ಪನಿಷ್ಮೆಂಟ್ ಕೊಡೋದಕ್ಕೆ ಮೋದಿ ಸರ್ಕಾರ ಇಟ್ಕೊಂಡಿರ್ತಕ್ಕಂಥ ಅಸ್ತ್ರ ಯಾವುದು ಅಂದ್ರೆ ಡಿಲಿಮಿಟೇಷನ್, ಅಂದ್ರೆ ಪುನರ್ವಿಂಗಡಣೆ ಅಂತ ಕರಿಬಹುದು ಕನ್ನಡದಲ್ಲಿ. ಅಂದ್ರೆ ಇಡೀ ದೇಶದ ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಮಾಡೋದು ಇದು ಒಂದು ಪ್ರಮುಖ ಗುರಿ. ಇದನ್ನ ರೀಆರ್ಗನೈಸ್ ಅಥವಾ ರೀಸ್ಟ್ರಕ್ಚರ್ ಕೂಡ ಅಂತ ಕರಿಬಹುದು. ಈ ರೀಸ್ಟ್ರಕ್ಚರ್, ರೀಆರ್ಗನೈಸ್ ಇದು ಯಾವಾಗ ಮಾಡ್ತಾರೆ, ಯಾಕೆ ಮಾಡ್ತಾರೆ ಅಂದ್ರೆ ಅದು ಆಡಳಿತ ಅನುಕೂಲಕ್ಕೋಸ್ಕರ. ಜನಸಂಖ್ಯೆ ಜಾಸ್ತಿ ಆದ ಹಾಗೆ ಕ್ಷೇತ್ರಗಳ ಮತದಾರರಿಗೆ ಅನುಕೂಲ ಆಗ್ಬೇಕು ಮತ್ತು ಆ ಕ್ಷೇತ್ರಗಳ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಕಮ್ಮಿ ಜನಸಂಖ್ಯೆಗೆ ಅನುಗುಣವಾಗಿ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗ್ಬೇಕು, ಜನಸಂಖ್ಯೆ ಆದ. ಇದು ಪ್ರಮುಖ ಮಾನದಂಡ, ನಮ್ಮ ಸಂವಿಧಾನ ಇರತಕ್ಕಂತ ಅಂಶ ಕೂಡ. ಈ ಡಿಲಿಮಿಟೇಷನ್ ಮಾಡ್ಬೇಕಾದ್ರೆ ಅದಕ್ಕೆ ಸಾಕಷ್ಟು ಮಾನದಂಡಗಳಿವೆ. ಆ ರಾಜ್ಯದ ಆರ್ಥಿಕ ಸ್ಥಿತಿ, ಆ ರಾಜ್ಯದ ಸಾಕ್ಷರತೆ ಪ್ರಮಾಣ, ಆ ರಾಜ್ಯದ ಜನಸಂಖ್ಯೆ, ಇವೆಲ್ಲವನ್ನು ಕೂಡ ಮಾನದಂಡವಾಗಿ ಇಟ್ಕೋತಾರೆ. ಸೊ ಈಗ ಮೋದಿ ಸರ್ಕಾರ ಈ ಪುನರ್ವಿಂಗಡಣೆ ಮಾಡೋಕೆ ಇಟ್ಕೊಂಡಿರ್ತಕ್ಕಂಥ ಮಾನದಂಡ ಏನು ಅಂತಂದ್ರೆ, ಯಾರು ಬಿಜೆಪಿನ ಬೆಂಬಲಿಸ್ತಾರೆ ಅವರಿಗೆ ಆ ರಾಜ್ಯಗಳಿಗೆ ಹೆಚ್ಚು ಸೀಟ್ಸು, ಯಾರು ಬಿಜೆಪಿನ ಬೆಂಬಲಿಸಲ್ವೋ ಆ ರಾಜ್ಯಗಳಿಗೆ ಕಡಿಮೆ ಸೀಟು. ಇದು ಬಿಜೆಪಿಯ ಮಾನದಂಡ. ಈ ಬಿಜೆಪಿಯ ಮಾನದಂಡವನ್ನ ನಾವು ಪ್ರಮುಖವಾಗಿ ಗಮನಿಸಬೇಕು. ಇದನ್ನೇ ವಿರೋಧಿಸೋದಕ್ಕೆ ಇವತ್ತು ದಕ್ಷಿಣ ಭಾರತದ ರಾಜ್ಯಗಳು ಒಗ್ಗೂಡುದು. ದಕ್ಷಿಣ ಭಾರತ ರಾಜ್ಯಗಳು ಒಗ್ಗೂಡುದು. ಮತ್ತು ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾದದ್ದು ಇಂಡಿಯಾ ಒಕ್ಕೂಟ. ಇಂಡಿಯಾ ಒಕ್ಕೂಟ ಏನು ಲೋಕಸಭಾ ಚುನಾವಣೆಗೆ ರಚನೆಯಾಗಿತ್ತು, ನಂತರ ರಾಜ್ಯಗಳ ಚುನಾವಣೆ, ರಾಜ್ಯ ವಿಧಾನಸಭಾ ಚುನಾವಣೆಗಳಲ್ಲಿ ಅದೇ ಇಂಡಿಯಾ ಒಕ್ಕೂಟದ ಪಕ್ಷಗಳು ಪರಸ್ಪರ ವಿರುದ್ಧವಾಗಿ ನಡ್ಕೊಂಡು ಮತ್ತು ಚುನಾವಣೆಗೆ ಸ್ಪರ್ಧಿಸ್ತು. ಕಾಂಗ್ರೆಸ್ 0 ಕೂಡ ತಗೋತು, ಕೆಲವು ಕಡೆ ಗೆಲ್ತು. ಇದು ಇತಿಹಾಸ. ಇವತ್ತು ಅದೇ ಇಂಡಿಯಾ ಒಕ್ಕೂಟದ ಪಕ್ಷಗಳು ಮತ್ತು NDA ಒಕ್ಕೂಟದಲ್ಲಿ ಅಂದ್ರೆ ಬಿಜೆಪಿಗೆ ಬೆಂಬಲ ನೀಡಿರತಕ್ಕಂಥ ರಾಜಕೀಯ ಪಕ್ಷಗಳು ಕೂಡ ಇವತ್ತು ಈ ಒಂದು ಸಭೆಯಲ್ಲಿ ಭಾಗವಹಿಸಿತ್ತು. ಇದು ನಾರ್ತ್ ಇಂಡಿಯಾ ಸೌತ್ ಇಂಡಿಯಾ ಅನ್ನೋ ಬದಲು ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು, ಇಲ್ಲಿ ಇದಕ್ಕೆ ಏನಂತ ಕರೀತಾರೆ ಈ ಸಭೆಗೆ ಇವರು? JAC ಅಂತ ಕರೀತಾರೆ. JAC ಸಭೆ ಅಂತ ಹೇಳಿ. ಅಂದ್ರೆ ಏನು, ಒಂದು ಫೇರ್ ಡಿಲಿಮಿಟೇಷನ್ ಪ್ರಕಾರ ಆಗ್ಬೇಕು. ಮುಂದಿನ 25 ವರ್ಷಗಳ ಕಾಲ ಈ ಡಿಲಿಮಿಟೇಷನ್ ನ ಮುಂದೂಡಬೇಕು, ಯಾವುದೇ ಕಾರಣಕ್ಕೂ ಮಾಡಬಾರದು ಅನ್ನೋ ಒಂದು ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರ ನಾಯಕತ್ವ ಇಲ್ಲಿ ಬಹಳ ಪ್ರಮುಖವಾಗಿ ಎದ್ದು ಕಾಣುತ್ತೆ. ಒಂದು ಇನಿಷಿಯೇಟಿವ್ ನ ತೆಗೆದುಕೊಂಡ್ರು ಸ್ಟಾಲಿನ್. ಏನ್ ಇನಿಷಿಯೇಟಿವ್? ಯಾವುದೇ ಕಾರಣಕ್ಕೂ ನೀವು ನಮ್ಮ ರಾಜ್ಯಗಳನ್ನ ಮುಗಿಸೋದಕ್ಕೆ ನಿಮಗೆ ಬಿಡಲ್ಲ, ನಿಮ್ಮನ್ನ, ನೀವು ನಮ್ಮ ರಾಜ್ಯಗಳನ್ನ ಮುಗಿಸ್ತಾ ಇದ್ದೀರಾ, ನಮ್ಮ ರಾಜ್ಯಗಳಿಗೆ ಕೊಡಬೇಕಾದ ಅನುದಾನ ಕೊಡ್ತಾ ಇಲ್ಲ, ನಮ್ಮ ರಾಜ್ಯಗಳ ಮೇಲೆ ಹಿಂದಿಯನ್ನ ಹೇರಿಕೆ ಮಾಡ್ತಾ ಇದ್ದೀರಾ ಮತ್ತು ನಮ್ಮ ರಾಜ್ಯಗಳ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆಯನ್ನ ಕಡಿಮೆ ಮಾಡಕ್ ಹೊರಟಿದ್ದೀರಾ. ಆ ಮೂಲಕ ನಮ್ಮ ರಾಜ್ಯಗಳನ್ನ ಜನರು, ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ಅವ್ರನ್ನ ಗುಲಾಮರನ್ನಾಗಿ ಮಾಡಕ್ ಹೊರಟಿದ್ದೀರಾ ಮತ್ತು ಪ್ರಾದೇಶಿಕ ಪಕ್ಷಗಳನ್ನ ಮುಗಿಸಕ್ ಹೊರಟಿದ್ದೀರಾ ಅನ್ನೋ ಇಷ್ಟು ಮೆಸೇಜ್ಗಳನ್ನ ಸ್ಟಾಲಿನ್ ಇವತ್ತು ಮೋದಿ ಅಂಡ್ ಅಮಿತ್ ಶಾಗೆ ಒಂದು ಪಾಸ್ ಮಾಡಿದ್ದಾರೆ, ಮೋದಿ ಅವರಿಗೆ ಪಾಸ್ ಮಾಡಿದ್ದಾರೆ. ಇಡೀ ದೇಶ ಇವತ್ತು ನೋಡ್ತು. ಇನ್ನು 4ನೇ ತಾರೀಕುವರೆಗೂ ಕೂಡ ಲೋಕಸಭಾ ಅಧಿವೇಶನ ಇದೆ, ಏಪ್ರಿಲ್ 4ನೇ ತಾರೀಕುವರೆಗೂ. ಈಗ ಇವತ್ತು ಶನಿವಾರ, ನಾಳೆ ಭಾನುವಾರ, ಸೋಮವಾರದಿಂದ ಸೋಮವಾರವೇ ಈ ಎಲ್ಲಾ ಸಂಸದರು, ದಕ್ಷಿಣ ಭಾರತದ ಎಲ್ಲಾ ಸಂಸದರುಗಳು, ಬಿಜೆಪಿಯ ಪಕ್ಷವನ್ನು ಬಿಟ್ಟು ಸಂಸದರುಗಳು ಪ್ರಧಾನಿ ನರೇಂದ್ರ ಮೋದಿಗೆ, ಲೋಕಸಭೆಯಲ್ಲಿ ಲೋಕಸಭಾ ಸ್ಪೀಕರ್ಗೆ, ಹಾಗೆ ರಾಜ್ಯಸಭೆಯಲ್ಲಿ ರಾಜ್ಯಸಭಾ ಅಧ್ಯಕ್ಷರಿಗೆ ತಮ್ಮ ಮನವಿಗಳನ್ನ ಕೊಡುವಂತಹ ನಿರ್ಣಯಗಳನ್ನ, ಈ ಏನ್ ಪಾಸಾಗಿದೆ ನಿರ್ಣಯಗಳು, ಈ ಮುಂದಿನ 25 ವರ್ಷಗಳವರೆಗೆ ಡಿಲಿಮಿಟೇಷನ್ ಮಾಡಬಾರದು, ಮಾಡಿದ್ದೇ ಆದ್ರೆ 1971ರ ಜನಗಣತಿಯನ್ನು ಆಧಾರವಾಗಿ ಇಟ್ಟುಕೊಂಡು ಮಾಡಬೇಕು ಅನ್ನೋ ನಿರ್ಣಯವನ್ನ ಇಲ್ಲಿ ಪ್ರಮುಖ ತೆಗೆದುಕೊಳ್ಳಲಾಗಿದೆ. ಆ ನಿರ್ಣಯವನ್ನ ಸರ್ಕಾರಕ್ಕೆ ಮತ್ತು ಲೋಕಸಭೆಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ಒಂದು ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಇದು ಅಂದ್ರೆ core committee submit concerns to prime minister, prime ಮಿನಿಸ್ಟರ್ಗೆ ತಲುಪಿಸ್ಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಸೊ ಈ ಮೂಲಕ JAC ಅಂದ್ರೆ ಜಾಯಿಂಟ್ JAC ಒಂದು ನಿರ್ಧಾರ ಮಾಡಿದೆ. ಅಂದ್ರೆ ಜಾಯಿಂಟ್ ಆಕ್ಷನ್ ಕಮಿಟಿ, ಇಂಡಿಯಾ ಒಕ್ಕೂಟ ಇತ್ತಲ್ಲ, ಈಗ ಇಂಡಿಯಾ ಒಕ್ಕೂಟ, ಬಹುಶಃ ಇಂಡಿಯಾ ಒಕ್ಕೂಟದ ಅಧಿಕಾರ ಇವತ್ತು ಈ JACಗೆ ಅಧಿಕೃತವಾಗಿ ಟ್ರಾನ್ಸ್ಫರ್ ಆಯಿತು. ಇಂಡಿಯಾ ಒಕ್ಕೂಟದ ನಾಯಕತ್ವವನ್ನ ಕಾಂಗ್ರೆಸ್ ಪಕ್ಷ ವಹಿಸಿಕೊಂಡಿತ್ತು. ಇಂಡಿಯಾ ಒಕ್ಕೂಟದ ನಾಯಕತ್ವದಲ್ಲಿ ಪ್ರಮುಖವಾಗಿ ರಾಹುಲ್ ಗಾಂಧಿ ಲೀಡ್ ಮಾಡ್ತಾ ಇದ್ರು. ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆ ಮೂಲಕ ಇಡೀ ಭಾರತವನ್ನ ಒಗ್ಗೂಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ರು.
ಆದ್ರೆ ರಾಹುಲ್ ಗಾಂಧಿ ಅವರನ್ನ ಕಂಡ್ರೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಗೆ ಆಗ್ತಾ ಇರ್ಲಿಲ್ಲ, ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ಗೆ ಆಗ್ತಾ ಇರ್ಲಿಲ್ಲ, ಹಾಗೆ ಉತ್ತರ ಪ್ರದೇಶದ ಅಖಿಲೇಶ್ ಯಾದವ್ಗೆ ಆಗ್ತಾ ಇರ್ಲಿಲ್ಲ. ಹೀಗೆ ಸಾಕಷ್ಟು ಜನರಿಗೆ ರಾಹುಲ್ ಗಾಂಧಿ ಅವರು ಕಂಡ್ರೆ ಆಗ್ತಾ ಇರ್ಲಿಲ್ಲ. ಅವರ ಪ್ರಸಿದ್ಧತೆ ಮತ್ತು ಅವರ ಹಾಗೆ ರಾಹುಲ್ ಗಾಂಧಿ ಅವರ ಹಾಗೆ ಇಡೀ ದೇಶ ಓಡಾಡ್ತಕ್ಕಂಥ, ಇಡೀ ದೇಶದಲ್ಲಿ ಎಲ್ಲ ವರ್ಗದ ಜನರನ್ನ ಭೇಟಿ ಮಾಡ್ತಕ್ಕಂಥ, ಎಲ್ಲ ಜನರನ್ನ ಭೇಟಿ ಮಾಡಿ ಅವರ ಸಮಸ್ಯೆಗಳನ್ನ ಆಲಿಸಿ ಅವರಿಗೆ ಪರಿಹಾರವನ್ನ ಕೊಡ್ತಕ್ಕಂಥ ಮತ್ತು ಅವ್ರ ಜೊತೆ ಸಂವಾದ ಮಾಡ್ತಕ್ಕಂಥ ಚಾನ್ಸ್ ಈ ಮುಖ್ಯಮಂತ್ರಿಗಳಿಗೆ, ಯಾರಿಗೆ ಅಖಿಲೇಶ್ ಯಾದವ್ಗಾಗ್ಲಿ, ಮಮತಾ ಬ್ಯಾನರ್ಜಿಗಾಗ್ಲಿ ಅಥವಾ ಅರವಿಂದ್ ಕೇಜ್ರಿವಾಲ್ ಆಗ್ಲಿ, ಬೇರೆ ಉಳಿದ ನಾಯಕರುಗಳಿಗೆ ಇರ್ಲಿಲ್ಲ ಮತ್ತು ಅವ್ರ ಕೈಲಿ ಆಗೋದೂ ಇಲ್ಲ. ಯಾಕೆಂದ್ರೆ ರಾಹುಲ್ ಗಾಂಧಿ, ಇದು ನಾನು ರಾಹುಲ್ ಗಾಂಧಿಗೆ ಕೊಡ್ತಾ ಇರ್ತಕ್ಕಂಥ ಸರ್ಟಿಫಿಕೇಟ್ ಅದು. ನನ್ನ ಅಬ್ಸರ್ವೇಷನ್ ಪ್ರಕಾರ ಸುಮಾರು 25, 35, 25, 30 ವರ್ಷಗಳ ನನ್ನ ಪೊಲಿಟಿಕಲ್ ರಿಪೋರ್ಟಿಂಗ್, ಪೊಲಿಟಿಕಲ್ ನಾಲೆಡ್ಜ್ ಪ್ರಕಾರ, ನಾನು ಓದಿರೋದು ಪೊಲಿಟಿಕಲ್ ಸೈನ್ಸ್, ಪೊಲಿಟಿಕಲ್ ಸೈನ್ಸ್ ಪ್ರಕಾರ ಈಗ ಈ ಪ್ರಸ್ತುತ ಭಾರತದ ರಾಜಕಾರಣದಲ್ಲಿ ಅತ್ಯಂತ ಮೆಚೂರ್ಡ್ ಪರ್ಸನ್ ಯಾರು ಅಂತಂದ್ರೆ ರಾಹುಲ್ ಗಾಂಧಿ. ಅವ್ರ ಸ್ಕೂಲ್ ಇದೆಯಲ್ಲ, ರಾಹುಲ್ ಗಾಂಧಿ ಅವರ ಸ್ಕೂಲ್, ಪೊಲಿಟಿಕಲ್ ಸ್ಕೂಲ್ ಇದೆಯಲ್ಲ, ಅದು ನೆಹರು, ಇಂದಿರಾ ಗಾಂಧಿ ಸೇರಿದಂತೆ ಎಲ್ಲ ಸ್ಟಾಲ್ವರ್ಡ್ಸ್ ಅವರ ಸ್ಕೂಲಲ್ಲಿ ಇದ್ದಾರೆ. ಅವರು ಬರೆದ ಪತ್ರಗಳಿದ್ದಾರೆ, ಅವರು ಬರೆದ ಪುಸ್ತಕಗಳಿದ್ದಾರೆ. ನಿನ್ನೆ ರಾಹುಲ್ ಗಾಂಧಿ ತಜ್ಞರ ಜೊತೆಗೆ ನಡೆಸಿದ ಜಾತಿ ಸಂವಾದ ಇದೆಯಲ್ಲ, ಅದು ಇಡೀ ದೇಶಕ್ಕೆ ಒಂದು ದಿಕ್ಸೂಚಿ ಕೊಡ್ತಾ, ಅದ್ರ ಬಗ್ಗೆ ನಾಳೆ ನಾನು ವರದಿಯನ್ನು, ಇನ್ನೊಂದು ಸ್ಪೆಷಲ್ ವರದಿಯನ್ನು ಕೂಡ ಕೊಡ್ತಾ ಇದ್ದೀನಿ. ಸೊ ಇದು ಈ ಮುಖ್ಯಮಂತ್ರಿ ಕೆಲವು ಇಂಡಿಯಾ ಒಕ್ಕೂಟದವ್ರಿಗೆ ಆಗ್ತಾ ಇರ್ಲಿಲ್ಲ. ಸೊ ಇದನ್ನ ಮತ್ತೆ ಇಂಡಿಯಾ ಒಕ್ಕೂಟವನ್ನ ಒಗ್ಗೂಡಿಸೋದಕ್ಕೆ ಈ JAC, joint action committee ಇದೆಯಲ್ಲ, ಇದು ಇನ್ನೊಂದು ಅಸ್ತ್ರವಾಗಿ ಈಗ ಸಿಗ್ತಾ ಇದೆ. ಮತ್ತು ಈ ನೇತೃತ್ವವನ್ನ ಬ್ರದರ್ ರಾಹುಲ್ ಅವರ ಬ್ರದರ್ ಸ್ಟಾಲಿನ್ ವಹಿಸ್ಕೊಂಡಿದ್ದಾರೆ. ಸ್ಟಾಲಿನ್ ಯಾಕೆ ವಹಿಸ್ಕೊಳ್ಳೋದು ಅತ್ಯಂತ ಪ್ರಮುಖವಾಗುತ್ತೆ ಅಂದ್ರೆ, ಈಗಾಗಲೇ ನಾವು ಸಾಕಷ್ಟು ಬಾರಿ ಹೇಳಿದೀವಿ, ದಕ್ಷಿಣ ಭಾರತಕ್ಕೆ ಪ್ರೈಮ್ ಮಿನಿಸ್ಟರ್ಶಿಪ್ ಸಿಕ್ಕೇ ಇಲ್ಲ, except PV Narasimha Rao, HD Deve Gowda. ಈಗ ಯಾಕೆ ಸ್ಟಾಲಿನ್ ಆಗ್ಬಾರ್ದು? ಯಾಕೆ ಸ್ಟಾಲಿನ್ ಆಗ್ಬಾರ್ದು? ಸ್ಟಾಲಿನ್ ಆದ್ರೆ ಮತ್ತೆ ಇಂಡಿಯಾ ಒಕ್ಕೂಟ ಒಗ್ಗೂಡಿಸುತ್ತೆ. ಮಮತಾ ಬ್ಯಾನರ್ಜಿ, ಅರವಿಂದ್ ಕೇಜ್ರಿವಾಲ್ ಮತ್ತೆ ಅಖಿಲೇಶ್ ಯಾದವ್ ಇವರೆಲ್ಲರನ್ನೂ ಕೂಡ ಲೀಡ್ ಮಾಡೋದಕ್ಕೆ ಸ್ಟಾಲಿನ್ ಅನ್ನ ಬಿಡ್ಬೋದು. ದ್ರಾವಿಡ ಪರಂಪರೆಯನ್ನ, ದಕ್ಷಿಣ ಭಾರತದ ಒಂದು ಪಾರಮ್ಯವನ್ನ ಇಲ್ಲಿ ನಾವು ತಂದು ತೋರಿಸ್ಬೋದು ಅನ್ನೋ ಒಂದು ಒಳ ಸುಳಿ ಈ JAC ಅಲ್ಲಿ ಕಾಣ್ತಾ ಇದೆ, ಜಾಯಿಂಟ್ ಆಕ್ಷನ್ ಕಮಿಟಿಯಲ್ಲಿ. ಸೊ ಅಧಿಕೃತವಾಗಿ ಸ್ಟಾಲಿನ್ ಅವರನ್ನ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡ್ತಕ್ಕಂಥ ಸಾಧ್ಯತೆ ಕೂಡ ಇದೆ.
ಹಾಗಾದ್ರೆ ರಾಹುಲ್ ಗಾಂಧಿ ಅವರ ಕತೆ ಏನು? ರಾಹುಲ್ ಗಾಂಧಿ ಸಾಕಷ್ಟು ಬಾರಿ ಹೇಳಿದ್ದಾರೆ, ನಾನು ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ಅಂತ ನಾನು ಆಸೆ ಇಟ್ಕೊಂಡಿಲ್ಲ, ಚುನಾವಣೆಗೋಸ್ಕರ ನಾನು ರಾಜಕೀಯ ಮಾಡ್ತಾ ಇಲ್ಲ ಅಂತ ಹೇಳಿ. ಅವರ ಮೂಲ ಉದ್ದೇಶ ಈ ದೇಶದಿಂದ ರಾಜಕೀಯ RSS ನ ಓಡಿಸ್ಬೇಕು, ಬಿಜೆಪಿಯನ್ನು ಅಧಿಕಾರದಿಂದ ಕೆಳಗಿಳಿಸ್ಬೇಕು, ಜನರಿಗಾಗಿರ್ತಕ್ಕಂಥ ಏನು ಈಗ ಬೆಲೆ ಏರಿಕೆ, ಏನೇನು ಸಾಕಷ್ಟು ತೊಂದರೆಗಳಿದೆಯಲ್ಲ, ಅಂದ್ರೆ ಈ ದೇಶವನ್ನ ದ್ವೇಷ ದ್ವೇಷ ದ್ವೇಷದಿಂದ ವಿಭಜನೆ ಮಾಡ್ತಾ ಇದಾರಲ್ಲ, ಅದನ್ನ ಇಳಿಸ್ಬೇಕು, ಅದು ನನ್ನ ಅಜೆಂಡಾ ಅಂತ ಹೇಳ್ತಾರೆ. ಸೊ ಅದು ಸಾಧ್ಯವಾಗುತ್ತಾ ಅನ್ನೋದಾದ್ರೆ ಯಾಕೆ ಸ್ಟಾಲಿನ್ ಪ್ರಧಾನಿ ಆಗ್ಬಾರ್ದು ಅನ್ನೋ ಒಂದು ಸೂತ್ರ ಇಲ್ಲಿ ತಂದು ಇರಿಸಲಾಗಿದೆ. ಇಲ್ಲಿ ಸಿದ್ದರಾಮಯ್ಯನವರನ್ನು ಕೂಡ ಆ ಒಂದು ಸೂತ್ರ ತರೋ ಪ್ರಯತ್ನ ಮಾಡಿದ್ರು. ಆ ಸಿದ್ದರಾಮಯ್ಯ ಮಾತ್ರ ಮೂಡಾ ಸೈಟ್ ಬಿಟ್ಟು ಆಚೆ ಬರ್ಲಿಲ್ಲ. 14 ಮೂಡಾ ಸೈಟ್ ಸಾಕು ನನಗೆ ಅಂತ ಕುತ್ಕೊಂಡ್ಬಿಟ್ರು. ಅವ್ರಿಗೆ ಭಾರತದ ಉನ್ನತ ಸ್ಥಾನ ಕೂಡ ಕೊಟ್ರೆ ಅವ್ರು ಇಲ್ಲೇ ನಂಗೆ ಸಾಕು ಅಂತ ಹೇಳಿ ಕುತ್ಕೊಂಡ್ರು 14 ಸೈಟ್ಗಳಲ್ಲಿ. ಮತ್ತೀಗ ಅವ್ರಿಗೆ ಕಾಲ್ ಬೇರೆ ಸಮಸ್ಯೆ ಆಗಿದೆ, ಈ ಸಭೆ ಕೂಡ ಹೋಗ್ತಾ ಇಲ್ಲ. ಸೊ ಹಾಗಾದ್ರೆ ಲೀಡ್ ತಗೋಬೇಕಾದ್ರೆ ಅವ್ರು ಯಾರು ಯಾರು ಅಂತಂದ್ರೆ ಇಡೀ ದ್ರಾವಿಡ ಪರಂಪರೆಯ ದ್ರಾವಿಡ ಇತಿಹಾಸವನ್ನ ಹೇಳ್ತಕ್ಕಂಥ ಮತ್ತು ಈಗಾಗಲೇ ಸಾಕಷ್ಟು ಬಾರಿ ಭಾರತದ ಒಕ್ಕೂಟ ವ್ಯವಸ್ಥೆಗೆ ಸವಾಲು ಹಾಕಿರ್ತಕ್ಕಂಥ ಏನು ದಶಕಗಳಿಂದ ಅಂಧಕಾಲത്തിൽ ಹೋರಾಟ ಮಾಡಿರ್ತಕ್ಕಂಥ ದ್ರಾವಿಡರು, ತಮಿಳು ಪರಂಪರೆಯವರೇ ಇದಕ್ಕೆ ಸರಿಯಾದ ಸೂಕ್ತ ಅಂತ ಹೇಳಿ ಈಗ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಆ ಒಂದು ನೇತೃತ್ವವನ್ನ ಇವತ್ತು ಸ್ಟಾಲಿನ್ ವಹಿಸ್ಕೊಂಡಿದೆ. ಅಂದ್ರೆ ಪೆರಿಯಾರ್ ಹೋರಾಟ ಇರ್ಬೋದು, ಮತ್ತು ಏನು ಅಣ್ಣಾದೊರೈ ಹೋರಾಟ ಇರ್ಬೋದು, ಹಾಗೆ ಏನು ರಾಜಗೋಪಾಲಾಚಾರ್ಯ ಅವರು ಈ ಹಿಂದಿಯನ್ನ ಹೇರಕ್ ಬಂದಾಗ ಅವ್ರನ್ನೇ ತೆಗೆದು ಕೆಳಕ್ಕೆ ರಪ್ ಅಂತ ಬಿಸಾಕಿ ಅವರನ್ನ ಯಾವತ್ತು ನಮ್ಮ ರಾಜ್ಯದಲ್ಲಿ ಹಿಂದಿ ಬರಕ್ ಸಾಧ್ಯವೇ ಇಲ್ಲ ಅಂತ ಹೇಳಿದಂತಹ ಗಾಂಧಿಗೆ ತಿರುಗೇಟು ಕೊಟ್ಟಿದ್ದಂತಹ ರಾಜ್ಯ ಇದು, ಅಂಬೇಡ್ಕರ್ಗೆ ತಿರುಗೇಟು ಕೊಟ್ಟಿದ್ದಂತಹ ರಾಜ್ಯ ಇದು. ದ್ರಾವಿಡ ಪರಂಪರೆ, ದ್ರಾವಿಡ ಅಸ್ಮಿತೆ, ತಮಿಳು ಅಸ್ಮಿತೆಯನ್ನ ಅವತ್ತಿಂದ ಇವತ್ತವರೆಗೂ ಅದೇ ಟೆಂಪೋವನ್ನ ಕಾಪಾಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಈ ತಿಪ್ಪರ್ಲಾಗ ಹಾಕೋದು ಇಲ್ಲಿ ಮೋದಿ ಅಮಿತ್ ಶಾ ಗೆಲ್ಲಕ್ಕಾಗಲ್ಲ. ಇನ್ನು ಯಾರು ಅಣ್ಣಾಮಲೈ ಚಂಬುಮಲೈ ಆಗಿ ಬಹಳ ಇನ್ನೇನ್ ಸಾಧ್ಯವೇ ಇಲ್ಲ ಅವ್ರು ಅಣ್ಣಾಮಲೈ. ಅಲ್ಲಿ ಏನೇ ತಿಪ್ಪರ್ಲಾಗ ಹಾಕ್ಲಿ, ಚಾವಟಿ ಹಿಡ್ಕೊಂಡು ಬೀದಿ ಬೀದಿ ಸುತ್ತಲಿ, ಹುಚ್ಚಿ ಹಿಡ್ಕೊಂಡು ಹಾಗೆ ಗೆಲ್ಲಕ್ ಸಾಧ್ಯವಿಲ್ಲ. ಸೊ ಇದೆಲ್ಲ ಅರ್ಥಕೊಂಡೆ ಇವ್ರ ಸೀಟಿನ ಕಿತ್ತಾಕ್ಬಿಟ್ರೆ ಅನ್ನೋ ಒಂದು ದುರಾಲೋಚನೆ, ದುಷ್ಟ ಆಲೋಚನೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವ್ರಿಗೆ ಬಂದಿದೆ. ಸೊ ಈ ಬಂದಿರೋದ್ರಿಂದ ಈಗ ಅವರು ಅದನ್ನ ಅನುಸರಿಸಕ್ ಹೋಗ್ತಾ ಇದಾರೆ. ಆ ಅನುಸರಿಸಕ್ ಹೋಗ್ತಾ ಇರೋದ್ರಲ್ಲೇ ಸವಾಲ್ ಆಗ್ತಾ ಬರ್ತಾ ಇದಾರೆ. ಸ್ಟಾಲಿನ್ 1 ರೂಪಾಯಿಯನ್ನ ತೋರಿಸಿದ್ರು ತಮಿಳಲ್ಲಿ. ತಮಿಳೇನೋ ಹಾಗಾದ್ರೆ ತಮಿಳು ಕೂಡ ಅಧಿಕೃತ ಭಾಷೆನೆ, ಅದು ಕೂಡ ಚಿಹ್ನೆ ಬಳಸ್ಬೋದು, ಕನ್ನಡ ಕೂಡ ಬಳಸ್ಬೋದು. ಮತ್ತು ಹಿಂದಿ ಹೇರಿಕೆ ತ್ರಿಭಾಷಾ ಸೂತ್ರವನ್ನ ವಿರೋಧಿಸ್ತೀವಿ ಅಂದ್ರು. ತ್ರಿಭಾಷಾ ಸೂತ್ರವನ್ನ ಬರೀ ಸ್ಟಾಲಿನ್ ವಿರೋಧಿಸ್ತಾ ಇಲ್ಲ, ಇದು ದಶಕಗಳ ಇತಿಹಾಸ. ಮತ್ತು GST ಯನ್ನ ನರೇಂದ್ರ ಮೋದಿ ತಂದಂತಹ GST ಯನ್ನ ಮೊಟ್ಟ ಮೊದಲ ಬಾರಿಗೆ ವಿರೋಧಿಸಿದ ಏಕೈಕ ರಾಜ್ಯ ಅದು ತಮಿಳುನಾಡು. ಯಾರು? ಜಯಲಲಿತಾ. ಜಯಲಲಿತಾ ಇವರ ಎಲ್ಲ ಆಟಾಟೋಪನ ಒಂದು ದಾದಾಗಿರಿಯನ್ನ, ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ದಾದಾಗಿರಿಯನ್ನ ಮಟ್ಟ ಹಾಕಿದ್ದೇ ಜಯಲಲಿತಾ. ಆದ್ರೆ ಜಯಲಲಿತಾ ಸಾವು ಹೇಗಾಯ್ತು? ಆ ಸಾವಿಗೆ ಇನ್ನೂ ತನಿಖೆ ಆಗ್ಬೇಕು. ಅದ್ರ ಹಿಂದೆ ಇರೋರು ಯಾರು? ಸಾವಿನ ಹಿಂದೆ, ಜಯಲಲಿತಾ ಸಾವಿನ ಹಿಂದೆ ಇರೋರು ಯಾರು? AIADMK ಪಕ್ಷ ಯಾಕೆ ಬಿಜೆಪಿ ಜೊತೆನೆ ಹೋಯ್ತು? ಜಯಲಲಿತಾ ಅವರ ಸಾವು ಕೊಲೆಯೋ ಅಥವಾ ಸಹಜ ಸಾವೋ? ಅದ್ರ ಹಿಂದೆ ಶಶಿಕಲಾ ಪಾತ್ರ ಏನು? ಶಶಿಕಲಾಗೆ ಈ ಸುಪಾರಿ ಕೊಟ್ಟವ್ರು ಯಾರು? ಇವೆಲ್ಲ ಕೂಡ ಬಹಳಷ್ಟು ಸಾಕಷ್ಟು ರಾಜಕೀಯ ರಹಸ್ಯಗಳ ಒಂದು ಗೂಡು. ಈ ಗೂಡನ್ನ ಬಹುಶಃ ಈ ತಮಿಳುನಾಡು ಮುಂದಿನ ರಾಜಕೀಯದಲ್ಲಿ ಇವೆಲ್ಲ ತೆರ್ಕೊಳ್ತವೆ, ತೆರ್ಕೊಂಡೇ ತೆರ್ಕೊಳ್ತವೆ. ಇದು ಮುಂದಿನ ಅಧ್ಯಯನ ಕೂಡ. ಮತ್ತು ಹಾಗೆ ಬಿಜೆಪಿಯನ್ನ ಮಟ್ಟ ಹಾಕೋಕ್ಕೋಸ್ಕರ ಜಯಲಲಿತಾ ಕೊಲೆಯ ಸಾವಿನ ರಹಸ್ಯವನ್ನ ಸ್ಟಾಲಿನ್ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದು ಬರೆದಿಟ್ಕೊಳ್ಳಿ ಇದನ್ನ. ಸೊ ಆ ಮೂಲಕ AIADMK ಪಕ್ಷ ಕೂಡ ಮುಗೀತದೆ. AIADMK ಪಕ್ಷದಲ್ಲಿ ಬಿಜೆಪಿ ಜೊತೆ ಕೈ ಜೋಡಿಸಿದ ನಾಯಕರುಗಳ ಬಂಡವಾಳ ಕೂಡ ಬಯಲು ಮಾಡಿ ಸ್ಟಾಲಿನ್ ಪಕ್ಷ, DMK ಪಕ್ಷ ತಮಿಳುನಾಡಿನ ಏಕೈಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮೋದಕ್ಕೆ ವೇದಿಕೆಯನ್ನು ರೆಡಿ ಮಾಡಿಕೊಂಡಿದೆ. ಇಲ್ಲಿ ಚುನಾವಣೆ ಗೆಲ್ಲೋದು ಅಷ್ಟೇ ಅಲ್ಲ, ಇಲ್ಲಿ ಮುಖ್ಯ ತಮಿಳು ಅಸ್ಮಿತೆಯನ್ನ, ಭಾಷಾ ಅಸ್ಮಿತೆಯನ್ನ ಕಾಪಾಡೋ, ಇದು ಕೇವಲ ಎಮೋಷನಲ್ ಭಾವನಾತ್ಮಕ ವಿಷಯವಾಗಿ ತೆಗೆದುಕೊಳ್ಳದೆ 1,000 ಟ್ರಿಲಿಯನ್ ಎಕಾನಮಿನ ಮಾಡ್ತೀವಿ ಅಂತ ಹೇಳಿ ಸವಾಲು ಹಾಕೋದು, ಮತ್ತು ಆ ಮೂಲಕ ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಕ್ಕಂಥದ್ದು, ಮತ್ತು ಇಡೀ ಇಂಡಿಯಾ ಒಕ್ಕೂಟವನ್ನ ಮತ್ತೊಮ್ಮೆ ಒಕ್ಕೂಟವಾಗಿ ಉಳಿಸ್ಕೊಳ್ಳುವಂತ ಪ್ರಯತ್ನಕ್ಕೆ ಈ JAC joint action committee ಬಹಳ ಪ್ರಮುಖವಾದ ಕೆಲಸವನ್ನ ಮಾಡ್ತಾ ಇದೆ. ಮತ್ತು ಈಗ ಪ್ರಧಾನಿಗಳಿಗೆ ಹೇಳ್ತಕ್ಕಂಥದ್ದು ಅದೆಲ್ಲ ಕೂಡ ಇಲ್ಲಿ ಬಹಳ ಮುಖ್ಯವಾದ ಅಂಶನ ಗಮನಿಸಬೇಕು. ಆದ್ರೆ ಇಲ್ಲಿ ಇವತ್ತು ಈ ಜಾಯಿಂಟ್ ಕಮಿಟಿ ನಡೆದಂತ ಇಷ್ಟ ಏನು ಹಿಸ್ಟ್ರಿ ಆಫ್ ಡಿಲಿಮಿಟೇಷನ್ ಏನು JAC ಏನ್ ಹೇಳುತ್ತೆ, committed to large scale public awareness campaign to educate citizens about history of delimitation and its potential consequences through coordinated efforts. They aim to mobilize public opinion in favor of fair and equitable approach. ನಾವು ಡಿಲಿಮಿಟೇಷನ್ ವಿರೋಧಿಸ್ತಾ ಇಲ್ಲ, ಡಿಲಿಮಿಟೇಷನ್ ಮಾಡಿ, ಆದ್ರೆ ಫೇರ್ ಆಗಿರ್ಲಿ, ನ್ಯಾಯಯುತವಾಗಿರ್ಲಿ, ನ್ಯಾಯಯುತವಾಗಿರ್ಲಿ. ನಮಗೆ ಅನ್ಯಾಯ ಆಗ್ಬಾರ್ದು, ನಮ್ಮ ರಾಜ್ಯಗಳಿಗೆ ಸಂಖ್ಯೆ ಕಡಿಮೆ ಆಗಬಾರ್ದು ಈಗಿರಕ್ಕಿಂತ. ಹಾಗಂತೇಳಿ ನೀವು ಉತ್ತರ ಪ್ರದೇಶದ ರಾಜ್ಯಗಳ ಸಂಖ್ಯೆನ ಸಿಕ್ಕಾಪಟ್ಟೆ ಜಾಸ್ತಿ ಮಾಡೋದಿಲ್ಲ. ಯಾಕೆಂದ್ರೆ ನೀವು ಸಂಸತ್ತಲ್ಲಿ 700 ಸೀಟ್ ಮಾಡ್ಕೊಂಡಿದ್ರ, ಈಗ 343 ಸೀಟ್ ಇದೆ, 343 ಸೀಟ್ ಇದೆ. ಅದ್ಯಾಕೆ ನೀವು 700 ಸೀಟ್ ಮಾಡ್ಕೊಂಡಿರೋ ಹೊಸ ಸಂಸತ್ತಲ್ಲಿ? 700 ಸೀಟ್ ಎಷ್ಟು ಸಂಖ್ಯೆಗಳನ್ನ ಜಾಸ್ತಿ ಮಾಡ್ತೀರಾ ಅಂದ್ರೆ ಇದೆಲ್ಲವೂ ಪೂರ್ವ ನಿಯೋಜಿತ ಅಲ್ವಾ? 700 ಸೀಟನ್ನ ನೀವು ಮಾಡಿರ್ತಕ್ಕಂಥದ್ದು, ಕಟ್ಟಿರ್ತಕ್ಕಂಥದ್ದು ಹೊಸ ಸಂಸತ್ತಲ್ಲಿ ಇದು ಈಗಾಗಲೇ pre planned adopted plan, bomb, time bomb ಆಗ್ಲೇ ಇಡ್ಲಾಗಿತ್ತು. ಸೊ ಈಗ ಟೈಮ್ ಬಾಂಬ್ ಸ್ಫೋಟ ಆಗಿದೆ. ಸೊ ಈ 700 ಸೀಟು ಎಲ್ಲಿ ಹೆಚ್ಚಾಗುತ್ತೆ? ದಕ್ಷಿಣ ಭಾರತದಿಂದ ಜಾಸ್ತಿ ಆಗಲ್ಲ. ಹಾಗಾದ್ರೆ ಎಲ್ಲಿ ಜಾಸ್ತಿ ಆಗುತ್ತೆ? ಬಿಮಾರು ರಾಜ್ಯಗಳಲ್ಲಿ, ಬಿಹಾರ್, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಈ ಮೂರು ರಾಜ್ಯಗಳಲ್ಲಿ ಜಾಸ್ತಿ ಆಗುತ್ತೆ. ನಾರ್ತ್ ಈಸ್ಟ್ ರಾಜ್ಯಗಳಲ್ಲಿ ಜಾಸ್ತಿ ಆಗಲ್ಲ, ಪಂಜಾಬಲ್ಲಿ ಜಾಸ್ತಿ ಆಗಲ್ಲ, ಸೊ ಜಮ್ಮು ಕಾಶ್ಮೀರದಲ್ಲಿ ಜಾಸ್ತಿ ಆಗಲ್ಲ, ಒಡಿಸ್ಸಾದಲ್ಲಿ ಜಾಸ್ತಿ ಆಗಲ್ಲ. ನೋಡಿ, ನಾನು ಹೇಳ್ತಾ ರಾಜ್ಯಗಳನ್ನು ಗಮನಿಸಿ. ಮಹಾರಾಷ್ಟ್ರದಲ್ಲಿ ಆಗಲ್ಲ, ಯಾಕೆಂದ್ರೆ ಮಹಾರಾಷ್ಟ್ರ ಮರಾಠಿಗರ ರಾಜ್ಯ ಅದು.
ಸೊ ಇಲ್ಲಿ ಹಾಗಾದ್ರೆ 700 ಸೀಟುಗಳನ್ನ ಹೆಚ್ಚಳ ಮಾಡಿ ಯಾವತ್ತು ಇನ್ನು ಮುಂದಿನ 50 ವರ್ಷಗಳ ಕಾಲ ಆಡಳಿತ ನಡೆಸಬೇಕು ಅನ್ನೋದು ಅಮಿತ್ ಶಾ ಅವರ ಮತ್ತು ನರೇಂದ್ರ ಮೋದಿ ಅವರ ದೂರಾಲೋಚನೆ. ಸೊ ಇದಕ್ಕೆ ಇವತ್ತು ಕೌಂಟರ್ ಕೊಡ್ತಾ ಇದ್ದಾರೆ, JAC ಇದಕ್ಕೆ ಕೌಂಟರ್ ಕೊಡ್ತಾ ಇದೆ. ಈ ನೀವಿಲ್ಲಿ ಗಮನಿಸ್ಬೇಕು ಯಾರ್ಯಾರು ಇಲ್ಲಿ ಭಾಗವಹಿಸಿದ್ರು. ಇಲ್ಲಿ ಗಮನಿಸ್ಬೇಕು, Chief Minister of Kerala Pinarayi, ತೆಲಂಗಾಣದ ರೆಡ್ಡಿ ಅಂಡ್ ಪಂಜಾಬ್ ಮುಖ್ಯಮಂತ್ರಿ ಮತ್ತು Pinarayi Vijayan, Revanth Reddy and Bhagwant Mann and Deputy Chief Minister of Karnataka ಇವರು ಭಾಗವಹಿಸಿದ್ರು. ಜೊತೆಗೆ Telangana IT minister, BRS working president KT Ramarao ಮತ್ತು leaders from political parties such as YSRP ಕಾಂಗ್ರೆಸ್ನವರು ಕೂಡ ಭಾಗವಹಿಸಿದ್ರು, ಜಗನ್ಮೋಹನ್ ರೆಡ್ಡಿ ಅವರು ಕೂಡ ಭಾಗವಹಿಸಿದ್ರು, ಕಾಂಗ್ರೆಸ್, CPIM, CPI, BJD, Biju Patnaik ಅವರ ಪಕ್ಷ ಕೂಡ ಭಾಗವಹಿಸಿತ್ತು ಮತ್ತು ಆಮ್ ಆದ್ಮಿ ಪಾರ್ಟಿ ಕೂಡ ಭಾಗವಹಿಸಿತ್ತು. ಅಂದ್ರೆ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು NDA ಒಕ್ಕೂಟದ ನಾಯಕರು ಕೂಡ ಇಲ್ಲಿ ಭಾಗವಹಿಸಿದ್ರು. ಅಂದ್ರೆ ನಾವಿಲ್ಲಿ ಗಮನಿಸಬೇಕಾದ ಈ ಸಭೆ, ಈ JAC ಇದೆಯಲ್ಲ, ಜಾಯಿಂಟ್ ಆಕ್ಷನ್ ಕಮಿಟಿ, ಈ ಜಾಯಿಂಟ್ ಆಕ್ಷನ್ ಕಮಿಟಿ ಇದು ಕೇವಲ South India north versus North India ಅಲ್ಲ, ಇದು ಹಿಂದಿ ವರ್ಸಸ್ ನಾನ್ ಹಿಂದಿ ಸ್ಟೇಟ್ಸ್ ಅನ್ನೋ ಜಗಳ ಇಲ್ಲಿ ನಡೀತಾ ಇದೆ. ಅದೇ ಜಗಳ ಇಲ್ಲಿ ಎತ್ಕೊಳ್ಳುತ್ತೆ. ಉದಾಹರಣೆಗೆ ನೋಡಿ, Tamil Nadu non Hindi state, Karnataka non Hindi state, Goa non Hindi state, Kerala non Hindi state, Paschim Bangala non Hindi state, Marathi non Hindi state, Odisha non Hindi state, Jammu Kashmir non Hindi state, Punjab non Hindi state. ನೋಡಿ, ಹೀಗೆ ನೋಡ್ತಾ ಬನ್ನಿ ನೀವು. ಅಂದ್ರೆ ಅತಿ ಹೆಚ್ಚು ರಾಜ್ಯಗಳು ನಾನ್ ಹಿಂದಿ ಸ್ಟೇಟ್ಸ್. ಮುಂದಿನ ಯುದ್ಧ ನಡೆಯದ ಈ ಭಾಷೆ ಮೇಲೆ. ಹೇಗೆ ಇಡೀ ದೇಶವನ್ನ ಭಾಷಾವಾರು ಪ್ರಾಂತ್ಯಗಳನ್ನ ಒಗ್ಗೂಡಿಸಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಉಕ್ಕಿನ ಮನುಷ್ಯರಾಗಿ ಈ ದೇಶವನ್ನ ಗಣರಾಜ್ಯವನ್ನಾಗಿ ಮಾಡಿದ್ರು, ಅದೇ ಗಣರಾಜ್ಯವನ್ನ ಅದೇ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ, ಆಧುನಿಕ ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ ಹೋಲಿಸ್ತಕ್ಕಂತ ಡಮ್ಮಿ ಟುಸುಕ್ಲು ಪುಸುಕ್ಲು ಉಕ್ಕಿನ ಮನುಷ್ಯ, ಟುಸುಕ್ಲು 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 ಉಕ್ಕಿನ ಮನುಷ್ಯ ಅಮಿತ್ ಶಾ. ಅಮಿತ್ ಶಾ ಇವತ್ತು ಅದೇ ಭಾಷಾವಾರು ಪ್ರಾಂತ್ಯದ ಮೇಲೆ ಒಡೆಯ ಕೊಟ್ಟಿದ್ದಾರೆ. ಕಟ್ಟಿದ್ದು ಸರ್ದಾರ್ ವಲ್ಲಭಾಯ್ ಪಟೇಲ್, ಒಡೆಯೋದು ಟುಸುಕ್ಲು ಅಮಿತ್ ಶಾ. ಇದು ನಾವು ಗಮನಿಸ್ಬೇಕು, ಇದು ನಾವಿಲ್ಲಿ ಗಮನಿಸ್ಬೇಕಾಗಿದೆ. ಭಾಷಾವಾರು ಪ್ರಾಂತ್ಯಗಳನ್ನಾಗಿ ಒಡೆದು ಮತ್ತೊಮ್ಮೆ ಮತ್ತೊಮ್ಮೆ ಈ ದೇಶವನ್ನ ಒಡಿತಕ್ಕಂಥ, ಭಾಷೆಯ ಮೇಲೆ ಧರ್ಮದ ಮೇಲೆ ಒಡಿತಕ್ಕಂಥ ಅತ್ಯಂತ ಕೀರ್ತಿ ಈ ಅಮಿತ್ ಶಾಗೆ, ನರೇಂದ್ರ ಮೋದಿಗೆ ಮತ್ತು ಇವರಿಬ್ಬರಿಗೆ ಕಳಸಪ್ರಾಯವಾಗಿ ಅವರನ್ನ ಈ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥ RSS ಮಾತೃ ಸಂಸ್ಥೆ, ಇವರ ಉದ್ದೇಶನೇ ಇದು. ಸೊ ಇದರ ವಿರುದ್ಧ ಇವತ್ತು ಹೋರಾಟ ಆರಂಭವಾಯಿತು. ನಾನು ಆಗ್ಲೇ ಹೇಳಿದಾಗ ಇದು ಹಿಂದಿ ಒಕ್ಕೂಟ, ಹಿಂದಿ ನಾನ್ ಹಿಂದಿ ಸ್ಟೇಟ್ಸ್, ಇದು ಈ ಹೋರಾಟ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದು ಕೂಡ ನಾವಿಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕು. ಈ ಸಭೆಯ ಇನ್ನೊಂದು ಮಗ್ಗಲನ್ನ ನಾವು ನೋಡಿದ್ರೆ ಇಲ್ಲಿ RSS ನ ಹೋರಾಟವನ್ನು ಹತ್ತಿ ಎಲ್ಲೆಲ್ಲಿ ಈ ರಾಜ್ಯಗಳಲ್ಲಿ RSS ಇಲ್ಲಿ ತನ್ನ ಪ್ರಾಬಲ್ಯ ಹೊಂದಿಲ್ಲ. ಸೊ ಅಲ್ಲಿ RSS ಪ್ರಾಬಲ್ಯ ಹೊಂದಬೇಕು. ಶತಮಾನ ಅತ್ಯಂತ ಅದ್ದೂರಿಯಾಗಿ ಆಚರಿಸಬೇಕಾದಂತಹ ಸಂಭ್ರಮದಲ್ಲಿರಬೇಕಾದ RSSಗೆ ಇವತ್ತು ಆತಂಕ, ಭಯ ಕಾಡ್ತಾ ಇದೆ. ನಮ್ಮ ಶತಮಾನೋತ್ಸವವೇ ನಮ್ಮ ಅಂತ್ಯೋತ್ಸವ ಆಗ್ಬಿಡುತ್ತಾ ಅಂತ ಭಯ ಅವ್ರಿಗಿದೆ. ಯಾಕೆ ಅಂತ್ಯೋತ್ಸವ ಆಗುತ್ತೆ ಅಂದ್ರೆ, ಏನಾದ್ರೂ ಈ ಡಿಲಿಮಿಟೇಷನ್ ಅಥವಾ ಇನ್ನಿತರ ಕಾರಣಗಳನ್ನ ಇಟ್ಕೊಂಡು ಸರ್ಕಾರ ಬಿದ್ದೋದ್ರೆ ಠುಸ್ ಪಟಾಕಿ ಠುಸ್ ಶತಮಾನೋತ್ಸವ. ಯಾಕೆ ಅಂದ್ರೆ ಇವತ್ತು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯ ಚಂದ್ರಬಾಬು ನಾಯ್ಡು ಮೇಲೆ ಪ್ರೆಷರ್ ಇದೆ. ಚಂದ್ರಬಾಬು ನಾಯ್ಡು ಅವರಿಗೆ ಅತಿ ಹೆಚ್ಚು ಮತಗಳನ್ನ ಕೊಟ್ಟಿದ್ದು ಮುಸ್ಲಿಮ್ಸ್. ವಕ್ಫ್ ಬೋರ್ಡ್ ಕಾನೂನು ಅಲ್ಲಿ ಮುಸ್ಲಿಮರನ್ನ ಕೆರಳಿಸಿದೆ. ಒಂದು ವೇಳೆ ವಕ್ಫ್ ಬೋರ್ಡ್ಗೆ ಬೆಂಬಲ ಕೊಟ್ರೆ ಚಂದ್ರಬಾಬು ನಾಯ್ಡು ತಿಪ್ಪರ್ಲಾಗ ಹಾಕೋರು, ಇನ್ ಜನ್ಮ ಯಾವ ಜನ್ಮ ಎತ್ತಿದ್ರು ಅವ್ರು ಗೆಲ್ಲಕ್ಕಾಗಲ್ಲ. ಇನ್ ಸೇಮ್ ಪೊಸಿಷನ್ ನಿತೀಶ್ ಕುಮಾರ್, ಬಿಹಾರದ ಪಲ್ಟಿ ರಾಮು ನಿತೀಶ್ ಕುಮಾರ್. ನಿತೀಶ್ ಕುಮಾರ್ ಈಗ ಅಯೋಮಯ, ಅರಳೋ ಮರಳೋ, ನಿಂತ ಕಡೆ ನಿಲ್ಲಕ್ಕಾಯ್ತಲ್ಲ, ಕುಂತ ಕಡೆ ಕೂರಕ್ಕಾಯ್ತಲ್ಲ, ಆ ತರ ಮಳೆ ಹೊಡೆದಿದ್ದಾರೆ. ಪೈಲ್ಸ್ ಬಂದ್ಬಿಟ್ಟಿದೆ. ಮೋದಿ ಅನ್ನೋ ಅಮಿತ್ ಶಾ ಅನ್ನೋ ಪೈಲ್ಸ್ ಬಂದ್ಬಿಟ್ಟು ಒದ್ದಾಡ್ತಾ ಇದ್ದಾರೆ ಕುಮಾರ್ ಅವ್ರಿಗೆ. ರಾಷ್ಟ್ರಗೀತೆ ಆಡ್ತಾ ಇದ್ರು, ಅರಳೋ ಮರಳು ಹುಚ್ಚು ಬಂದ್ಬಿಟ್ಟಿದೆ. ಹೋಗಿ ಜನಗಳನ್ನ ಮಾತನಾಡ್ಸೋದು, ಪಕ್ಕದಲ್ಲಿ ನಿಂತ DCM ನ ತಿವಿಯೋದು, ನಗೋದು, ಅಂದ್ರೆ ಪೆಚ್ಚ ಪೆಚ್ಚಾಗಿ ನಗೋದು, ಅಂದ್ರೆ ಪೆಚ್ಚ ಪೆಚ್ಚಾಗಿ ನಾನು ಹುಚ್ಚಿಡಿದೆ ಅಂತ ತೋರ್ಸ್ಕೊತಾ ಇದಾರ, ನನ್ನ ಮೆಂಟಲ್ ಸ್ಟೇಟಸ್ ಸರಿ ಇಲ್ಲ ಅಂತ ತೋರ್ಸ್ಕೊತಾ ಇದಾರ, ಅಥವಾ ರಾಷ್ಟ್ರಗೀತೆಗೆ ಗೌರವ ಇಲ್ಲ ಅಂತ ತೋರ್ಸ್ಕೊತಾ ಇದಾರ? 5 ವರ್ಷ ಶಿಕ್ಷೆ ಅದಕ್ಕೆ, ಅಥವಾ ಗೊತ್ತೇ ಇಲ್ವಾ ಮುಖ್ಯಮಂತ್ರಿಯಾಗಿ? ಸೊ ಇದು ಇಲ್ಲಿ ಪ್ರಶ್ನೆ. ಅಂದ್ರೆ ಈತ ಹುಚ್ಚುಚ್ಚಂಗ ಆಡ್ದಂಗಷ್ಟು ನಮಗೆ ಗೆಲ್ಲಕ್ ಸುಲಭ ಆಗುತ್ತೆ ಅಂತ ಹೇಳಿ RSS BJP ಲೆಕ್ಕಾಚಾರ ಆಗ್ತಾ ಇದೆ. ಇದರ ನಡುವೆ ಇವರಿಬ್ರು ಕೈ ಕೊಟ್ರೆ RSS ನ ಶತಮಾನೋತ್ಸವ ಗಂಗಾ ನದಿಯಲ್ಲಿ, ಕಾವೇರಿ ನದಿಯಲ್ಲಿ ಕೊಚ್ಕೊಂಡು ಹೋಗುತ್ತೆ. ಸೊ ಈ ಭಯ ಅವ್ರಿಗಿದೆ. ಸೊ ಹಂಗಾಗಿ ಅವರೆಲ್ಲೂ ಬಹಳ ದೊಡ್ಡದಾಗಿ ಹೇಳ್ತಾ ಇಲ್ಲ. ಆದ್ರೆ ಹೇಳ್ಕೊಳಕ್ಕೆ ಇವತ್ತು ಅದಕ್ಕೋಸ್ಕರನೇ ಇವತ್ತು ಡಿಲಿಮಿಟೇಷನ್ ಬಗ್ಗೆ ಮಾತನಾಡಿದ್ದಾರೆ. ಮುಕುಂದ ಮುರಾರಿ ಇನ್ನು ಕೆಲವರೆಲ್ಲ ಮಾತನಾಡಿದ್ದಾರೆ. ಆ ಮುಕುಂದ ಮುರಾರಿ ಬಗ್ಗೆ ನಾನು ಇನ್ನೊಂದು ಕಾರ್ಯಕ್ರಮದಲ್ಲಿ ಹೇಳ್ತೀನಿ. ಇವತ್ತು ನಮ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ಕ್ಷೇತ್ರ ಪುನರ್ವಿಂಗಡಣೆಯ 25 ವರ್ಷ ಏನು ನಿರ್ಣಯಗಳನ್ನ ಮಾಡಿದ್ದಾರೆ, ಈ ಪ್ರಮುಖ ನಿರ್ಣಯಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಏನು ಲೋಕಸಭಾ ಕ್ಷೇತ್ರಗಳ ಮರುವಿಂಗಡಣೆ ಪ್ರಕ್ರಿಯೆ ತಡೆ ಹಿಡಿಯೋದು 2026 ನಂತರ ಅಲ್ಲಿಂದ ಮುಂದಿನ 25 ವರ್ಷಗಳಿಗೆ ಇದನ್ನ ಮುಂದುವರಿಸಬೇಕು ಅಂತ ಹೇಳಿ ಏನು ಹೇಳಿದರೆ, ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಯಾವುದೇ ಕಾರಣಕ್ಕೂ ಕೈ ಬಿಡಬೇಕು ಅಂತ ಕೂಡ ಹೇಳಿ ಒತ್ತಾಯನ ಮಾಡ್ತಾ ಇದ್ದಾರೆ. ಜನಸಂಖ್ಯೆ ಏರಿಕೆಯನ್ನ ಪರಿಣಾಮಕಾರಿಗೆ ನಿಯಂತ್ರಿಸಿ ದೇಶದ ಬೆಳವಣಿಗೆ ಕೊಡುಗೆ ಕೊಡ್ತಾ ಇರ್ತಕ್ಕಂಥ ರಾಜ್ಯಗಳಿಗೆ ದಂಡ ಹಾಕ್ಬೇಡಿ, don't punish Don't punish developed country, developed states. Don't punish populated, less populated, very well educated, very well states. Don't punish them. ಕರೆಯೋ ಹಸನ ಕೆಚ್ಚಲನ್ನೇ ಕೊಯ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನು TMC, YSRP ಬಂದಿಲ್ಲ ಇವು. ಮತ್ತೆ ಒಡಿಸ್ಸಾ ಮಾಜಿ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆಗೆ ಮಾತನಾಡಿದ್ರು. ಇದು ಬಹಳ ಅತ್ಯಂತ ಬಹಳ ಪ್ರಮುಖವಾದ ಆ ವಿಡಿಯೋ ಕೂಡ ನಾವು ನಮ್ಮ ಚಾನಲ್ ಹಾಕ್ತೀವಿ ನೋಡಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸ್ವರೂಪವನ್ನ ಏನು ನಿರ್ಧಾರ ಮಾಡೋಕ್ಕೋಸ್ಕರ ಎಲ್ಲ ರಾಜ್ಯಗಳ ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೂಡ ಮಾತಾಡ್ತೀವಿ, ಭೇಟಿ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಹೈದರಾಬಾದ್ ಅಲ್ಲಿ ಮುಂದಿನ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆ ಸಭೆ ಕೂಡ ನಿರ್ಧಾರ ಮಾಡಿ ಅಲ್ಲಿ ಕೆಲವು ಸಭೆಗಳನ್ನು ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ. ಸಂವಿಧಾನಕ್ಕೆ ತಂದಂತಹ 42ನೇ, 84ನೇ, 87ನೇ ತಿದ್ದುಪಡಿ ಪ್ರಕಾರ ಜನಸಂಖ್ಯಾ ನಿಯಂತ್ರಣ ಕ್ರಮಗಳನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತಂದ ರಾಜ್ಯಗಳನ್ನ ರಕ್ಷಿಸುವುದು, ಅವುಗಳಿಗೆ ಉತ್ತೇಜನ ನೀಡುವುದು, ಜನಸಂಖ್ಯೆಯ ಬೆಳವಣಿಗೆಯನ್ನ ಸ್ಥಿರಗೊಳಿಸಿ ಗುರಿಯನ್ನ ಇನ್ನೂ ತಲುಪುವ ಆಗಲ್ದಿರುವಾಗ 1970ರ ಜೊತೆ ಜಾತಿ ಗಣತಿ ಆಧಾರದ ಮೇಲೆ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆಯನ್ನ ಸ್ಥಿರಗೊಳಿಸಬೇಕು. ಮುಂದಿನ 25 ವರ್ಷಗಳಿಗೆ ಇದನ್ನ ಮಾಡಬಾರ್ದು. ಇಲ್ಲಿ ಏನು ತತ್ವಗಳು ಇದೆಯಲ್ಲ, ಕೇಂದ್ರ ಸರ್ಕಾರ ಕ್ಷೇತ್ರ ಮರುವಿಂಗಡಣೆಗೆ ಯತ್ನಿಸಿದ್ರೆ ಇದನ್ನ ವಿರೋಧಿಸಬೇಕು. ಅದಕ್ಕೋಸ್ಕರ ಸಂಸದೀಯ ಕಾರ್ಯತಂತ್ರ ಏನಿರ್ಬೇಕು ಅಂತ ಕೂಡ ಇನ್ ಮುಂದೆ ಮುಂದಿನ ಸಮಿತಿಯಲ್ಲಿ ಸಭೆಯಲ್ಲಿ ನಿರ್ಧಾರ ಮಾಡಬೇಕಂತಾಯ್ತು. ಹಾಗೆ ಸಭೆಯಲ್ಲಿ ಭಾಗವಹಿಸಿದ್ದ ರಾಜಕೀಯ ಏನು ನಾಯಕರುಗಳು ಕೇಂದ್ರಕ್ಕೆ ಅವರ ಸಂಸದರನ್ನ ಕೇಂದ್ರಕ್ಕೆ ಕಳಿಸಿ ನಾಳೆ ಅಥವಾ ನಾಳೆ ಸೋಮವಾರನೇ ಪ್ರಧಾನಿಗೆ ಮನವಿಯನ್ನ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಕ್ಷೇತ್ರ ಪುನರ್ವಿಂಗಡಣೆ ಮಾಹಿತಿ ಜನರಿಗೆ ಜಾಲತಾಣ ಮೂಲಕ ನೇರವಾಗಿ ಜನರಿಗೆ ಹೇಳಿ ಜನರನ್ನು ಕೂಡ ಎಬ್ಬಿಸ್ತಕ್ಕಂಥ, ಜನರನ್ನ ಬೀದಿ ಕಳಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ಬೇಕು ಅಂತೇಳಿ ನಿರ್ಣಯವನ್ನು ಕೈಗೊಂಡ್ರು. ದಕ್ಷಿಣ ಭಾರತ ರಾಜ್ಯಗಳ ಸಂಸತ್ತಿನಲ್ಲಿ ಹೊಂದಿರತಕ್ಕಂಥ ಪ್ರಾತಿನಿಧ್ಯನ ಕಡಿಮೆ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಉದ್ದೇಶಿಸ್ತಾ ಇದೆ. ಇದು ಸಾಧ್ಯವೇ ಇಲ್ಲ ಅಂತ ಹೇಳಿ DK Shivakumar, ನಮ್ಮ ರಾಜ್ಯಗಳಿಗೆ ನಾವು ಹೋರಾಡ್ತೀವಿ, ನಾವು ಬೇರೆಯವರ ವಿರುದ್ಧ ಇದ್ದೇವೆ ಅಂತಲ್ಲ, ಮರುವಿಂಗಡಣೆಯಿಂದಾಗಿ ನಮ್ಮ ರಾಜ್ಯಗಳ ಪ್ರಾತಿನಿಧ್ಯ ಕುಗ್ಗಬಾರ್ದು, ನಮ್ಮ ಹಕ್ಕು ಕಸಿದುಕೊಳ್ಬಾರ್ದು ಅನ್ನೋದು ಅಷ್ಟೇ ನಮ್ಮ ಹೋರಾಟದ ಉದ್ದೇಶ ಅಂತೇಳಿ ಕನಿಮುನಿ ಹೇಳ್ತಾರೆ. ಒಟ್ಟಾರೆ ಈ ಎಲ್ಲ ಅಂಶಗಳನ್ನ ನಾವು ಗಮನಿಸಿ ನೋಡೋದಾದ್ರೆ ಇಲ್ಲಿ ಮುಖ್ಯವಾಗಿ ನಮ್ಗೆ ಕನ್ಕ್ಲೂಷನ್ ನಾನು ಕೊಡೋದಾದ್ರೆ ಈ ಒಂದು ವಿಶ್ಲೇಷಣೆಗೆ ಸಂವಿಧಾನ ಪ್ರಕಾರ ನಮ್ಮ ಪುನರ್ವಿಂಗಡಣೆ ಮಾಡಿ ಮತ್ತೆ ಸ್ಟೇಟ್ಸ್ ಗಳನ್ನ ಗಡಿಗಳನ್ನ ಸರಿಯಾಗಿ ಬಾರ್ಡರಿಂಗ್ ಸ್ಟೇಟ್ಸ್, ಗಡಿ ರಾಜ್ಯಗಳ ಸ್ಥಿತಿ ಕೆಟ್ಟದಾಗಿದೆ, ನೀವು ತೊಂದರೆ ಕೊಡ್ತಾ ಇದ್ದೀರಾ ನಮ್ಗೆ. ಮತ್ತೆ ಮತ್ತು ಫ್ರೇಮಿಂಗ್ಸ್, ಈ ನಿಯಮಗಳನ್ನ ಸರಿಯಾಗಿ ನೀವು ಹಾಕ್ತಾ ಇಲ್ಲ. ಸೌತ್ ಇಂಡಿಯಾನ ನೀವು ಡಿಸಾಸ್ಟರ್ ಆಗಿ ನಡ್ಸ್ಕೊತಾ ಇದ್ದೀರಾ. ಇಲ್ಲಿ ಎಕನಾಮಿ ಮುಖ್ಯವಾಗಿ ಇಲ್ಲಿ ಗಮನಿಸ್ತಕ್ಕಂಥ ನಾವೇನು ಅಂತಂದ್ರೆ, ನಮ್ಮ ಎಕನಾಮಿ ಸ್ಟೇಟಸ್ ಇದೆಯಲ್ಲ, ನಮ್ಮ ರಾಜ್ಯಗಳ ಎಕನಾಮಿ ಸ್ಟೇಟಸ್ ಚೆನ್ನಾಗಿದೆ, ಇದನ್ನ ಹಾಳು ಮಾಡಕ್ ಬರಬೇಡಿ ಅನ್ನೋ ಒಂದು ವಿಚಾರವನ್ನ ಇಲ್ಲಿ ಅತಿ ಹೆಚ್ಚು ಪ್ರಬಲವಾಗಿ ಹೇಳುವಂತ ಕೆಲಸ ಮಾಡ್ತು. ನಾನ್ ಹಿಂದಿ ಮತ್ತು ಹಿಂದಿ ಇದನ್ನ ಮೂಲಕ ನಮ್ಮನ್ನ ಹೊಡಿಬೇಡಿ ಅಂತ ಕೂಡ ಹೇಳಿದ್ರು. ಇನ್ನು NDA ಇದ್ರು ಕೂಡ, NDA ಎಲ್ಲಾ ನಿಯಮಗಳನ್ನ, ಎಲ್ಲಾ ಕಾನೂನುಗಳನ್ನ NDA ಪರವಾಗಿ ನಿಂತ್ಕೊಂಡಿದ್ರು ಕೂಡ ಕೆಲವು ಪಕ್ಷಗಳು ಇಲ್ಲಿ ಭಾಗವಹಿಸಿದ್ದು ಬಹಳ ಅತ್ಯಂತ ಪ್ರಮುಖವಾಗಿತ್ತು. ಸೊ ಈ ಮೂಲಕ ಬಿಜೆಪಿಗೆ, RSSಗೆ, ನರೇಂದ್ರ ಮೋದಿ ಅವರಿಗೆ, ಬಿಜೆಪಿ ಅವರಿಗೆ ಸೌತ್ ಇಂಡಿಯಾ, ನಾರ್ತ್ ಇಂಡಿಯಾ ರಾಜ್ಯಗಳು ಇವತ್ತು ಬಿಸಿ ಮುಟ್ಟಿಸಿವೆ. ಇಡೀ ಇಂಡಿಯಾದಲ್ಲಿ ಒಂದು ದೊಡ್ಡ ಚರ್ಚೆ ಎದ್ದಿದೆ. ಈ ಚರ್ಚೆ ಅತ್ಯಂತ ಬಹಳ ಪ್ರಮುಖವಾದದ್ದು. ಇದನ್ನ ನೀವು ಯಾವುದೋ ಪಕ್ಷದ ಕಾರ್ಯಕರ್ತನಾಗಿ ಅಥವಾ ನಾಯಕರಾಗಿ ನೋಡಬೇಡಿ. ಇಡೀ ರಾಜ್ಯದ ಉಳಿವು ಆಗ್ಬೇಕು. ಇಡೀ ರಾಜ್ಯದ ಉಳಿವು ಆಗ್ಬೇಕು ಅಂತಂದ್ರೆ ಬಿಜೆಪಿ ನಡೆಸ್ತಾ ಇರ್ತಕ್ಕಂಥ ಈ ಕುತಂತ್ರವನ್ನ ಅರ್ಥ ಮಾಡ್ಕೊಂಡು ನಿಮಗೆ ಪ್ರಾತಿನಿಧ್ಯ ಕಡಿಮೆ ಆಗ್ಬಿಟ್ರೆ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರ್ಲಿ, ಅದು ಬಿಜೆಪಿ ಬರ್ಲಿ, JDS ಬರ್ಲಿ ಅಥವಾ ಕಾಂಗ್ರೆಸ್ ಬರ್ಲಿ, ನಿಮ್ಮ ಪ್ರಾತಿನಿಧ್ಯನೇ ಕಡಿಮೆ ಆಗ್ಬಿಡ್ತು ಅಂದ್ರೆ ನಿಮಗೆ ವಾಯ್ಸ್ ಇರಲ್ಲ. ಮತ್ತು ಪ್ರಾತಿನಿಧ್ಯ ಕಡಿಮೆ ಆಯ್ತು ಅಂದ್ರೆ ನಿಮ್ಮ ರಾಜ್ಯಕ್ಕೆ ಬರಬೇಕಾದ ಅನುದಾನ ಬರುದು. ಇದು ಇರ್ತಕ್ಕಂಥ ಅಪಾಯ. ಈ ಅಪಾಯದ ವಿರುದ್ಧ ಕೇವಲ ರಾಜಕೀಯ ಪಕ್ಷಗಳು ಮಾತನಾಡೋದಲ್ಲ, ಪ್ರತಿಯೊಬ್ಬ ಜನ ಪ್ರಜೆ ಮಾತನಾಡ್ಬೇಕು, ಪ್ರತಿಯೊಬ್ಬ ಕನ್ನಡಿಗ ಮಾತನಾಡ್ಬೇಕು. ಎದ್ದೇಳಿ ಕನ್ನಡಿಗರೇ ಮಾತನಾಡಿ, ನಮ್ಮ ರಾಜ್ಯದ ಹಕ್ಕನ್ನು ಕಿತ್ಕೋಬೇಡಿ ಅಂತ ಹೇಳಿ ಮೋದಿಗೆ ಮತ್ತು ಅಮಿತ್ ಶಾಗೆ ಕೂಗಿ ಕೂಗಿ ಹೇಳಿ ಅವರಿಗೆ ಧ್ವನಿ ಮುಟ್ಟಬೇಕು. ಅವ್ರ ಧ್ವನಿ ಮುಟ್ಟಬೇಕು ಅಂದ್ರೆ ಅವರ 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 ಗುಲಾಮರು ನಮ್ಮ ರಾಜ್ಯದಲ್ಲಿ ಯಾರು? ಸಂಸದರು. ಅವರು ಮೋದಿ ಮುಂದೆ ಕೈ ಕಟ್ಕೊಂಡು ಕೈ ಕಟ್ ಬಾಯಿ ಮುಚ್ಚಂತ ಕೂತಿರ್ತಾರೆ. ಇವರಿಗೆ ನೀವು ಇಲ್ಲಿ ಬಿಡಿಸಿ ಮುಟ್ಟಿಸ್ಬೇಕು. ನಿಮ್ಮ ಕ್ಷೇತ್ರದ ಸಂಸದನ ಹಿಡಿದು ಕತ್ತಿನ ಪಟ್ಟಿ ಹಿಡಿದು ಕೇಳಿದ್ರೆ ನೀನು ನಮ್ಮ ರಾಜ್ಯ ಡಿಲಿಮಿಟೇಷನ್ ಬಗ್ಗೆ ಯಾಕೆ ಚರ್ಚೆ ಮಾಡ್ತಾ ಇಲ್ಲ ಅಂತ. ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕ, ಅವರು ಇದನ್ನು ಚರ್ಚೆ ತಗೋಬೇಕಾಗಿತ್ತು. ಅವ್ರು ಹೇಳ್ತಾರೆ DK Shivakumar ಯಾವ ಪುರುಷಾರ್ಥಕ್ಕೆ ಹೋಗಿದ್ದಾರೆ ಅಂತ ಹೇಳಿ. ಯಾವ ಪುರುಷಾರ್ಥಕ್ಕೆ ಗೊತ್ತಾ ಮಿಸ್ಟರ್ ಅಶೋಕ್? ಯಾವ ಪುರುಷಾರ್ಥಕ್ಕೆ ಹೋಗಿದ್ದಾರೆ? ರಾಜ್ಯವನ್ನ, ನಮ್ಮ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಅವ್ರು ಮಾತನಾಡಕ್ಕೆ. ನೀವು ವಿರೋಧ ಪಕ್ಷದ ನಾಯಕರಾಗಿ ನಮ್ಮ ರಾಜ್ಯಕ್ಕೆ ಡಿಲಿಮಿಟೇಷನ್ ಪ್ರಕಾರ ಸಂಖ್ಯೆ ಕಡಿಮೆ ಆದ್ರೆ ಅದಕ್ಕೆ ಯಾರು ಹೊಣೆ? ಅವಾಗ ಅದನ್ನು ಸರಿ ಮಾಡೋರು ಯಾರು? ಈಗಾಗಲೇ ಮಹದಾಯಿ ಯೋಜನೆಗೆ 5,000 5,500 ಕೋಟಿ ರೂಪಾಯಿ ಕೊಟ್ಟಿದ್ದನ್ನ ನೀವು ಯೋಗ್ಯತೆ ಇನ್ನೂ ನೀವು ತರಕ್ಕಾಗಿಲ್ಲ. ನೀವು ನಿಮ್ ಕೈಲೇ ಆಗ್ಲಿಲ್ಲ, ನೀವು ಡಬಲ್ ಸರ್ಕಾರ ಇದ್ದಾಗ, ಡಬಲ್ ಇಂಜಿನ್ ಇದ್ದಾಗಲೇ. ಸೊ ಇನ್ನು ನೀವು ಮಾತಾಡ್ತೀರಾ? ಈ ರಾಜ್ಯನ ನೀವು ಕಾಪಾಡ್ತೀರಾ? ಜನ ನಿಮ್ಮನ್ನು ಗೆಲ್ಲಿಸ್ಬೇಕು. ಖಂಡಿತ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಗೆಲ್ಲಿಸಬಾರ್ದು. ಅಶೋಕ್ ಅವ್ರನ್ನಂತೂ ಗೆಲ್ಲಿಸಲೇಬಾರ್ದು. ಅತ್ಯಂತ ದುರ್ಬಲ, ಅತ್ಯಂತ ನಿಷ್ಪ್ರಯೋಜಕ ನಾಯಕ ಅವರು. ಯಾಕೆಂದ್ರೆ ಇವತ್ತು ಇಡೀ ರಾಜ್ಯ ಸಂಕಷ್ಟದಲ್ಲಿದೆ. ಮಾತನಾಡ್ತಾರೆ ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿ, ಪ್ರಾದೇಶಿಕ ಪಕ್ಷದ ನಾಯಕ, ಅವ್ರ ತಂದೆ ಪ್ರಧಾನಿಯಾಗಿದ್ರು. ಇವತ್ತು ಎಲ್ಲ ಪ್ರಾದೇಶಿಕ ಪಕ್ಷಗಳು ಎಚ್ಚೆತ್ಕೊಂಡಿದ್ದಾವೆ, ತಮ್ಮ ರಾಜ್ಯಗಳನ್ನ ಉಳಿಸೋದ್ರ ಬಗ್ಗೆ ದನಿ ಎತ್ತುತ್ತಾ ಇದ್ದಾವೆ. ಯಾಕೆ ಕುಮಾರಸ್ವಾಮಿ ದನಿ ಎತ್ತುತ್ತಾ ಇಲ್ಲ? ಕುಮಾರಸ್ವಾಮಿ ಯಾಕೆ ಕೇವಲ DK Shivakumar ಹಿಂದೆನೆ ಸುತ್ತುತ್ತಾ ಇದ್ದಾರೆ? ಅವರ ಕೇತಗಾನಹಳ್ಳಿ 14 ಎಕರೆ ಅವರು ಸುತ್ಕೊಂಡ್ಬಿಟ್ಟಿದೆ. ಸಿದ್ದರಾಮಯ್ಯನವರಿಗೆ 14 ಸೈಟು, ಇವ್ರಿಗೆ 14 ಎಕರೆ. ಏನು 14 ಬಹಳ ಡೇಂಜರ್ ಆಗ್ಬಿಟ್ಟಿದೆ ನಮ್ಮ ಕರ್ನಾಟಕದ ನಾಯಕರಿಗೆ. ಇನ್ನು ಪಾಪಕ್ಕೆ ರಾಜಣ್ಣಂಗೆ ಹನಿ ಟ್ರ್ಯಾಪ್.
ಸತೀಶ್ ಜಾರಕಿಹೊಳಿಗೆ ಹನಿ ಟ್ರ್ಯಾಪ್, ಪರಮೇಶ್ವರ್ಗೆ ಹನಿ ಟ್ರ್ಯಾಪ್. ಯಾರ್ಯಾರು ಮಾತನಾಡ್ತಾರೋ ಹೇಳಿ, ಅವರೇ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ, ಯಾರ್ಯಾರು ಜೋರಾಗಿ ಮಾತನಾಡ್ತಾರೋ ಅವ್ರಿಗೆಲ್ಲ ಹನಿ ಟ್ರ್ಯಾಪ್ ಹಾಕಿ ಅವ್ರ ದನಿ ಅಡಗಿಸ್ತಾ ಇದ್ದಾರೆ. ಹನಿ ಟ್ರ್ಯಾಪ್ ಹಾಕ್ಬೇಡಿ, ಕಚ್ಚೆ ಭದ್ರ ಇಟ್ಕೊಳ್ಳಿ, ಬಾಯಿ ಭದ್ರ ಇಟ್ಕೊಳ್ಳಿ. ಸಿಕ್ತು ಅಂತ ಏನೇನೋ ಮುಟ್ಟಕ್ ಹೋಗ್ಬೇಡಿ, ಎಲ್ಲೆಲ್ಲೋ ಏನೇನೋ ಸಿಕ್ಸಕ್ ಹೋಗ್ಬೇಡಿ, ಬಹಳ ಕೇರ್ಫುಲ್ ಆಗಿರುತ್ತೆ. ಆಗ ಜೀವನ ಚೆನ್ನಾಗಿರುತ್ತೆ. ನಿಮ್ಮನ್ನ ಯಾರು ಟ್ರ್ಯಾಪ್ ಮಾಡಕ್, ಇಲಿ ಬೋನ್ಗೆ, ಇಲಿಗೆ ಹಿಡಿಯಕ್ಕೆ ಬೋನ್ಗೆ ವಡೆ ಹಾಕಿರ್ತಾರೆ, ಮಸಾಲೆ ವಡೆ ಘಮ್ ಅಂತ ಇರುತ್ತೆ. ಆ ವಡೆ ತಿನ್ನಕ್ ಹೋಗಿ ಇಲಿ ಬೋನ್ ಸಿಕ್ಕಾಕೊಳ್ಳಿ. ಸೊ ಹಂಗೆ ನೀವು ಸಿಕ್ಕಾಕೊಂಡಿದ್ದೀರಾ, ವಡೆ ತಿನ್ನಕ್ ಹೋಗಿದ್ದೀರಾ, ಮಸಾಲೆ ವಡೆ ಮನೆಯಲ್ಲಿ ಚೆನ್ನಾಗಿಲ್ಲ ಅಂತೇಳಿ ತಂಗುಳೊಡೆ ಅಂದ್ಬಿಟ್ಟು ಮನೇಲಿ ಬೋನ್ಗೆ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದೀರಾ, ತಿನ್ನಕ್ ಹೋಗ್ಬಿಡಿ, ತಿನ್ನಕ್ ಹೋಗ್ಬಿಡಿ. ಮಸಾಲೆ ವಡೆ ಅದಕ್ಕೆ ಪಾಯ್ಸನ್ ಇರುತ್ತೆ, ಪಾಯ್ಸನ್ ತಿಂದ್ರೆ ಸಿಕ್ಕ ನೀವು ಪಾಪ ಸತ್ತೋಗ್ಬಿಡ್ತೀರಾ, ಇಲಿ ಸತ್ ಹಾಗೆ. ಇಲಿ ಪಾಷಾಣ ಹಾಕಿರ್ತಾರೆ, ನೋಡೋಕ್ ಚೆನ್ನಾಗಿರುತ್ತೆ, ಗಮ್ಮಂತ ಇರುತ್ತೆ ಮಸಾಲೆ ವಡೆ, ಅದ್ರ ಪಾಷಾಣ ಇರುತ್ತೆ, ಪಾಷಾಣ ತಿನ್ಬಾರ್ದು. ಸೊ ಇದು ನಮ್ಮ ರಾಜಕಾರಣಿಗಳಿಗೆ ಎಚ್ಚರಿಕೆ. ದಕ್ಷಿಣ ಭಾರತವನ್ನು ಉಳಿಸೋಣ, ಅದರಲ್ಲೂ ಒಕ್ಕೂಟ ವ್ಯವಸ್ಥೆಯನ್ನು ಉಳಿಸೋಣ. ಇಡೀ ಭಾರತ ಉಳಿಬೇಕು, ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಆ ಬೆಳಿಬೇಕು ಅಂದ್ರೆ ಎಲ್ಲ ರಾಜ್ಯಗಳನ್ನು ಸಮಾನವಾಗಿ ನೋಡ್ತಕ್ಕಂತ ಒಬ್ಬ ಲೀಡರ್ಶಿಪ್ ಬೇಕು. ಆ ಲೀಡರ್ಶಿಪ್ ನರೇಂದ್ರ ಮೋದಿಯಲ್ಲಿ ಕಾಣ್ತಾ ಇಲ್ಲ. ಯಾಕೆಂದ್ರೆ ಇಡೀ ಡ್ರೈವಿಂಗ್ ಯಾರ ಹತ್ರ ಇದೆ ಗೊತ್ತಾ? ಅಮಿತ್ ಶಾ ಅವರ ಜೊತೆ. ಅದನ್ನ ಮತ್ತೆ ಇನ್ನೊಂದು ವಿಡಿಯೋಲಿ ವಿವರಿಸ್ತೀನಿ. ನಮ್ಮ ರಾಜ್ಯ ಉಳಿಲಿ, ನಮ್ಮ ದೇಶ ಉಳಿಲಿ. ಜೈ ಕನ್ನಡಾಂಬೆ, ಜೈ ಭಾರತ. ನಮಸ್ಕಾರ.